ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ವಿಶೇಷವಾಗಿರುವಂಥ ಒಂದು ಮಹತ್ವಪೂರ್ಣವಾಗಿರುವಂತಹ ದಿನ ಅದ್ಯಾವುದು ಅಂದರೆ ಇವತ್ತು ಆಷಾಢ ಏಕಾದಶಿ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಅತ್ಯಂತ ಅಧಿಕ ಭಕ್ತರು ಮಹಾರಾಷ್ಟ್ರದಲ್ಲಿರುವಂತಹ ಪಂಡರಪುರಕ್ಕೆ ವಿಶೇಷವಾಗಿರುವಂತಹ ಶ್ರದ್ಧಾ ಗೌರವಗಳನ್ನು ಸಲ್ಲಿಸುವಂಥ ಕ್ಷೇತ್ರ ಅದು ಪಂಡರಾಪುರ. ಇವತ್ತಿಗೂ ಕೂಡ ಕೋಟ್ಯಾಂತರ ಜನ ನೂರಾರು ಕಿಲೋಮೀಟರ್ಗಟ್ಟಲೆ ಪಾದಯಾತ್ರೆಯ ಮೂಲಕ ಆ ಒಂದು ವಿಠ್ಠಲ ಮತ್ತು ರುಕ್ಮಿಣಿಯ ದರ್ಶನವನ್ನು ಪಡೀಲಿಕ್ಕೆ ಇವತ್ತಿಗೂ ಕೂಡ ಪಂಡರಪುರ ಕ್ಷೇತ್ರದಲ್ಲಿ ಕೋಟ್ಯಾಂತರ ಜನ ಆಗಮಿಸ್ತಾರೆ ಅನ್ನುವಂಥದ್ದೇ ಒಂದು ವಿಶೇಷ. ವಾರ್ಕರಿ ಸಂಪ್ರದಾಯದ ಕೆಲವೊಂದಿಷ್ಟು ಜನ ಒಂದು ಮಾಲೆಯನ್ನು ಧರಿಸಿ ಆ ಒಂದು ಮಾಲಾಧಾರಿಗಳಾಗಿ ಪಂಡರಪುರದ ವಿಠ್ಠಲ ರುಕ್ಮಿಣಿಯರ ದಾಸರಾಗಿ ಅವರ ಒಂದು ನಾಮ ಸಂಕೀರ್ತನೆಯಲ್ಲಿ ತೊಡಗಿಕೊಂಡು ದೇಶ ಸಂಚಾರವನ್ನು ಮಾಡ್ತಾ ಅಲ್ಲಲ್ಲಿ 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 ಹರಿನಾಮ ಕೀರ್ತನೆಗಳನ್ನು ಮಾಡ್ತಾ ಅಲ್ಲಲ್ಲಿ ಧರ್ಮ ಪ್ರಚಾರವನ್ನು ಮಾಡ್ತಾ ಆ ಹರಿನಾಮವನ್ನು ವಿಠ್ಠಲ ನಾಮವನ್ನು ಪ್ರಚಾರಪಡಿಸ್ತಾ ಎಲ್ಲರಿಗೂ ಆ ನಾಮದಲ್ಲಿರುವಂತಹ ವಿಶೇಷತೆಯನ್ನು, ಆ ನಾಮ ಜಪದಲ್ಲಿರುವಂತಹ ಒಂದು ಶಕ್ತಿಯನ್ನು ಎಲ್ಲರಿಗೂ ಕೂಡ ತಿಳಿಸುವಂಥ ಪ್ರಯತ್ನವನ್ನು ಈ ವಾರಕರಿ ಸಂಪ್ರದಾಯದವರು ಮಾಡ್ತಾರೆ ವೀಕ್ಷಕರೇ. ಶ್ವೇತ ವಸ್ತ್ರಧಾರಿಗಳಾಗಿ ಮಾಲಾಧಾರಿಗಳಾಗಿ ಅನೇಕ ಸಂಕೀರ್ತನೆಗಳನ್ನು ಮಾಡ್ತಾ ಕೈಯಲ್ಲಿ ಏಕತಾರಾ ವೀಣೆಯನ್ನು ಹಿಡಿದು ವಿಠ್ಠಲ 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 ಅನ್ನುವಂತಹ ನಾಮವನ್ನು ಜಪಿಸ್ತಾ ತಮ್ಮ ಉಸಿರು ಉಸಿರಿಗೂ ವಿಠ್ಠಲ ನಾಮ, ತಮ್ಮ ಹೆಜ್ಜೆ ಹೆಜ್ಜೆಗೂ ವಿಠ್ಠಲ ಅನ್ನುವಂಥ ನಾಮವನ್ನು ಜಪಿಸಿ ತಾವೇ ನಡೆದಾಡುವ ವಿಠ್ಠಲರಾಗಿ ಪ್ರತಿಯೊಬ್ಬರು ಕಂಗೊಳಿಸ್ತಾರೆ ಅವರು ಈ ವಾರ್ಕರಿ ಸಂಪ್ರದಾಯದವರು. ಹಾಗಾದರೆ ಇವತ್ತು ಆಷಾಢ ಏಕಾದಶಿಯ ದಿನವನ್ನು ಇಷ್ಟು ಯಾಕೆ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಅಂದರೆ, ಆ ಪಂಡರಪುರ ಕ್ಷೇತ್ರದಲ್ಲಿ ಇವತ್ತು ಹಬ್ಬದ ವಾತಾವರಣ ಯಾಕೆ ಇರ್ತದೆ ಅಂದರೆ ಇವತ್ತಿನ ದಿನಕ್ಕೆ ಅಷ್ಟು ವಿಶೇಷವಾಗಿರುವಂತಹ ಒಂದು ಮಹತ್ವ ಇರುವಂಥದ್ದು. ಆ ಮಹತ್ವ ಏನು ಅಂದರೆ, ಇವತ್ತು ನಾವು ಆಷಾಢ ಏಕಾದಶಿ ಅಂತ ಹೇಳಿ ಕರಿತೇವೆ, ಪ್ರಥಮ ಏಕಾದಶಿ ಅಂತ ಹೇಳಿ ಕರಿತೇವೆ. ಈ ಒಂದು ವಿಶೇಷವಾಗಿರುವಂತಹ ದಿನ ಬಹಳ ಮಹತ್ವಪೂರ್ಣವಾಗಿರುವಂಥದ್ದು. ಹಿಂದೆ ಆ ಮಹಾವಿಷ್ಣು ಕ್ಷೀರ ಸಮುದ್ರದಲ್ಲಿ ನಾಲ್ಕು ತಿಂಗಳುಗಳ ಕಾಲ ಯೋಗ ನಿದ್ರೆಯಲ್ಲಿ ಇರ್ತಾನೆ. ಯೋಗ ನಿದ್ರೆಗೆ ಜಾರುವಂತಹ ಶುಭ ದಿನ ಅಂಥೇಳಿ ನಾವು ಅರಿತುಕೊಳ್ಬೇಕಾಗ್ತದೆ. ಆ ಮಹಾವಿಷ್ಣು ನಮ್ಮೆಲ್ಲರ ಹಾಗೆ ನಿದ್ರೆ ಮಾಡಲಿಲ್ಲ. ಆ ಮಹಾವಿಷ್ಣು ಹೇಗೆ ನಿದ್ರೆ ಮಾಡ್ತಿದ್ದ ಅಂದರೆ, ತಾನು ಕಣ್ಣು ಮುಚ್ಚಿ ನಿದ್ರೆ ಮಾಡಿದರೂ ಸಹಿತ ಜಾಗೃತ ಸ್ಥಿತಿಯಲ್ಲಿ ಲೋಕವನ್ನೆಲ್ಲ ಸಂರಕ್ಷಣೆ ಮಾಡುವಂಥ ಕೆಲಸ ಮಹಾವಿಷ್ಣು ಮಾಡ್ತಾ ಇದ್ದ.
ಹಾಗಾಗಿ ಜಾಗೃತ ಸ್ಥಿತಿಯಲ್ಲೇ ನಿದ್ರಾವಸ್ಥೆಯನ್ನು ಹೊಂದುವಂಥ ಏಕೈಕ ಸಾಮರ್ಥ್ಯವಿರುವುದು ಮಹಾವಿಷ್ಣುವಿಗೆ ಮಾತ್ರ. ಅಂತಹ ಕ್ಷೀರ ಸಮುದ್ರದಲ್ಲಿ ಯೋಗ ನಿದ್ರೆಗೆ ಜಾರಿದಂಥ ದಿನ ಇವತ್ತು ಆಷಾಢ ಏಕಾದಶಿ. ನಾಲ್ಕು ತಿಂಗಳುಗಳ ಕಾಲ ಈ ವ್ರತವನ್ನು ಆಚರಣೆ ಮಾಡುವಂತಹ ಕೆಲವು ಸಂತರು, ಸ್ವಾಮೀಜಿಗಳು ಈಗಲೂ ಕೂಡ ಚಾತುರ್ಮಾಸ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು, ಚಾತುರ್ಮಾಸ ಅನ್ನುವಂಥ ಒಂದು ವ್ರತವನ್ನು ಕೂಡ ಪಾಲನೆ ಮಾಡ್ತಾರೆ. ಯಾವಾಗ ಮಹಾವಿಷ್ಣು ಆ ಯೋಗ ನಿದ್ರೆಯಲ್ಲಿ ಜಾರ್ತಾನೋ ಆ ದಿನದಿಂದ ಹಿಡಿದು ನಾಲ್ಕು ತಿಂಗಳುಗಳ ಕಾಲ, ಅಂದರೆ ಕಾರ್ತಿಕ ಶುದ್ಧ ದ್ವಾದಶಿಯ ದಿವಸದ ಪರ್ಯಂತರವಾಗಿ ಈ ಒಂದು ಚಾತುರ್ಮಾಸ ವ್ರತವನ್ನು ಈಗಲೂ ಕೂಡ ಕೈಗೊಳ್ತಾರೆ. ಯಾಕಂದರೆ ಈ ಚಾತುರ್ಮಾಸದಲ್ಲಿ ಆ ಕಡೆ ಈ ಕಡೆ ಹೆಚ್ಚು ಅಲೆದಾಡದೆ, ಆ ಕಡೆ ಈ ಕಡೆ ದೇಶ ಸಂಚಾರವನ್ನು ಮಾಡದೆ ಒಂದೇ ಸ್ಥಳದಲ್ಲಿದ್ದುಕೊಂಡು ವ್ರತಾಚರಣೆಯನ್ನು ಮಾಡೋದು, ಅನುಷ್ಠಾನವನ್ನು ಮಾಡೋದು, ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವುದು ಈ ಒಂದು ವ್ರತದ ವಿಶೇಷವಾಗಿರುವಂತಹ ಆಚರಣೆಗಳಾಗಿರ್ತವೆ. ಚಾತುರ್ಮಾಸ್ಯವನ್ನು ಅನೇಕ ಜಗದ್ಗುರುಗಳು, ಶಿವಾಚಾರ್ಯರು, ಅನೇಕ ಸಾಧುಗಳು, ಸಂತರು, ವಿಶೇಷವಾಗಿರುವಂತಹ ಭಕ್ತಿಯುಳ್ಳಂಥ ಮನುಷ್ಯರು ಕೂಡ ಈ ಚಾತುರ್ಮಾಸ ವ್ರತವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಈ ಆಷಾಢ ಏಕಾದಶಿಯ ದಿನ ಉಪವಾಸವನ್ನು ಮಾಡಿ ದೇವರನ್ನು ಆರಾಧನೆ ಮಾಡುವುದು ಕೂಡ ಈ ಒಂದು ವಿಶೇಷವಾಗಿರುವಂತಹ ಏಕಾದಶಿಯ ಒಂದು ಭಾಗ. ಪ್ರತಿಯೊಬ್ಬರೂ ಇವತ್ತಿನ ದಿನ ಉಪವಾಸವಿದ್ದು ದೇವರ ನಾಮಸ್ಮರಣೆಯಲ್ಲಿ ತೊಡಗಿರ್ತಾರೆ. ತಮ್ಮ ತಮ್ಮ ಇಷ್ಟ ದೇವರನ್ನ, ತಮ್ಮ ತಮ್ಮ ಇಷ್ಟ ದೈವತ್ವವನ್ನು ಮನದಲ್ಲಿ ಪ್ರಾರ್ಥಿಸ್ತಾ ಆ ದೇವರ ನಾಮಸ್ಮರಣೆಯಲ್ಲಿ, ಆ ದೇವರ ಪೂಜೆಯಲ್ಲಿ, ಅಭಿಷೇಕದಲ್ಲಿ, ಆ ದೇವರ ಅರ್ಚನೆಯಲ್ಲಿ ಇವತ್ತಿನ ದಿನ ತೊಡಗ್ತಾರೆ. ಪಂಡರಪುರದಲ್ಲಿ ಇವತ್ತು ನಡೆಯುವಂಥ ವಿಶೇಷವಾಗಿರುವಂಥ ದಿವ್ಯ ದರ್ಶನಕ್ಕಾಗಿ ಕೋಟ್ಯಾಂತರ ಜನ ಭಕ್ತರು ಆ ಕ್ಷೇತ್ರದಲ್ಲಿ ಆಗಮಿಸ್ತಾರೆ. ಕ್ಷೇತ್ರದಲ್ಲಿ ಬಂದು ವಿಠ್ಠಲ ರುಕ್ಮಿಣಿಯರ ದರ್ಶನವನ್ನು ಪಡೆಯುವಂತಹ ಆ ಸಂದರ್ಭ ಅದು ಸ್ವರ್ಗಕ್ಕೆ ಮಿಗಿಲಾದದ್ದು ಅನ್ನುವಂತಹ ಆ ಅನುಭವವನ್ನು ಕೊಡುವಂಥದ್ದು. ಅನೇಕ ಜನ ಆ ಕ್ಷೇತ್ರಕ್ಕೆ ಹೋಗಿ ಆ ವಾರ್ಕರಿ ಸಂಪ್ರದಾಯದ ಅನುಯಾಯಿಗಳು, ವಿಠ್ಠಲ ರುಕ್ಮಿಣಿಯ ಭಕ್ತರು, ಆ ಪರಮಾತ್ಮನ ಭಕ್ತರಾಗಿರುವಂಥ ಅವರೆಲ್ಲರನ್ನು ಕೇಳಿದರೆ ಅವ್ರು ಹೇಳುವಂಥ ಮಾತು ಒಂದೇ, ಇವತ್ತು ನಮಗಾಗಿರುವಂತಹ ದರ್ಶನ ನಾವು ಸ್ವರ್ಗಕ್ಕೆ ಹೋಗುವುದಕ್ಕಿಂತಲೂ ಹೆಚ್ಚಿನ ಆನಂದವನ್ನು ನೀಡಿದೆ ಎನ್ನುವಂಥದ್ದು. ಆದರೆ ಶಾಸ್ತ್ರದಲ್ಲಿ ಬರ್ಕೊಂಡು ಬರ್ತಾರೆ, ಯಾರು ಆಷಾಢ ಏಕಾದಶಿಯ ದಿನ ಪಂಡರಪುರವೆಂಬ ಕ್ಷೇತ್ರದಲ್ಲಿ ವಿಠ್ಠಲ ರುಕ್ಮಿಣಿಯರ ದರ್ಶನವನ್ನಾಗಲಿ, ವಿಠ್ಠಲ ರುಕ್ಮಿಣಿಯರ ದೇವಸ್ಥಾನದ ಕಳಶದ ದರ್ಶನವನ್ನಾಗಲಿ ಯಾರು ಮಾಡ್ತಾರೋ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ನಾವು ಪುಣ್ಯ ಕಾರ್ಯಗಳನ್ನು ಮಾಡಿ ಎಲ್ಲ ಪುಣ್ಯ ಕಾರ್ಯಗಳಿಂದ ಸ್ವರ್ಗ ಪ್ರಾಪ್ತಿ ಮಾಡುವುದು ಜೊತೆಗೆ ಕೇವಲ ಈ ಕ್ಷೇತ್ರದಲ್ಲಿ ದೇವತಾ ದರ್ಶನ ಅಥವಾ ಶಿಖರ ದರ್ಶನ ಮಾಡೋದರಿಂದನೇ ನಮಗೆ ಮೋಕ್ಷತ್ವ ಪ್ರಾಪ್ತಿಯಾಗ್ತದೆ ಅಂದರೆ ಅದೆಂಥ ಮಹತ್ವಪೂರ್ಣವಾಗಿರುವಂಥ ಕ್ಷೇತ್ರ ಆ ಪಂಡರಪುರ ಕ್ಷೇತ್ರವಾಗಿರಬಹುದು. ವಿಠ್ಠಲ ರುಕ್ಮಿಣಿಯರ ದರ್ಶನವನ್ನು ಪಡೆಯುವಂಥದ್ದೇ ಒಂದು ಮಹಾಯೋಗ. ಆ ಒಂದು ವಿಠ್ಠಲ ರುಕ್ಮಿಣಿಯ ದರ್ಶನವನ್ನು ಪಡೆದು ಪುನೀತರಾಗುವಂತಹ ಕಾರ್ಯವನ್ನು ಇವತ್ತು ನಾವೆಲ್ಲರೂ ಮಾಡಬೇಕಾಗಿರುವಂಥದ್ದು. ಸಾಧ್ಯವಾದಷ್ಟು ಶಿವನಾಮ ಸ್ಮರಣೆಯಲ್ಲಿ, ವಿಷ್ಣುನಾಮ ಸ್ಮರಣೆಯಲ್ಲಿ, ನಿಮ್ಮ ನಿಮ್ಮ ಇಷ್ಟ ದೇವತ್ವದ ಸ್ಮರಣೆಯಲ್ಲಿ ಇದ್ದುಕೊಂಡು ಉಪವಾಸವನ್ನು ಮಾಡಿ ಆ ವಿಠ್ಠಲ ರುಕ್ಮಿಣಿಯರ ನಾಮಸ್ಮರಣೆಯಲ್ಲಿ ಇವತ್ತು ತೊಡಗಿದ್ದಾದರೆ ನಮ್ಮೆಲ್ಲರಿಗೂ ಕೂಡ ಮೋಕ್ಷದ ಬಾಗಿಲು ತೆರೆದ ಹಾಗೆ ಆಗ್ತದೆ. ಹಾಗಾಗಿ ಅನೇಕ ಜನ ನಮ್ಮ ಸಂಪ್ರದಾಯದಲ್ಲಿರುವಂತಹ ಕೆಲವರು ಅನೇಕ ವ್ರತಗಳನ್ನು ಮಾಡಿದರೆ ಕೂಡ ದೈವಾನುಗ್ರಹವನ್ನು ಹೊಂದುವಂಥ ಪ್ರಯತ್ನವನ್ನು ಮಾಡಬೇಕು. ಆ ದೈವದ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು ಅನ್ನುವಂತಹ ವಿಷಯವನ್ನು ಈ ಮೂಲಕ ತಿಳಿಸ್ತಾ ಎಲ್ಲರಿಗೂ ಕೂಡ ಆಷಾಢ ಏಕಾದಶಿಯ ಶುಭಾಶಯಗಳನ್ನ ತಿಳಿಸ್ತಾ, ಆಷಾಢ ಏಕಾದಶಿಯ ದಿನ ವಿಠ್ಠಲ ರುಕ್ಮಿಣಿಯರ ಹಾಗೂ ಸಾಕ್ಷಾತ್ ಮಹಾವಿಷ್ಣುವಿನ ಅನುಗ್ರಹ ಜಗತ್ತಿನಲ್ಲಿರುವಂಥ ಎಲ್ಲರ ಮೇಲಾಗಲಿ, ಎಲ್ಲರಿಗೂ ಸುಖಶಾಂತಿ ನೆಮ್ಮದಿಗಳನ್ನು ಆ ಪರಮಾತ್ಮ ಕೊಟ್ಟು ಕಾಪಾಡಲಿ ಎನ್ನುವಂತಹ ಪ್ರಾರ್ಥನೆಯನ್ನು ದೇವರಿಗೆ ಸಲ್ಲಿಸ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.